ಕಳಸ ಕಲ್ಲುಬಾವಿ ಶ್ರೀ ವಿಶ್ವಕರ್ಮ ಸಭಾಭವನದಲ್ಲಿ ಸಾಮೂಹಿಕ ಉಪನಯನ ಮತ್ತು ಶ್ರೀ ವಿಶ್ವಕರ್ಮ ಪೂಜೆ ಹಾಗೂ ಸಂಘದ ವಾರ್ಷಿಕೋತ್ಸವವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಮಾಜ ಬಾಂಧವರಿಗೆ ಗೌರವ ಸಮರ್ಪಣೆ ಮತ್ತು ಮಹಾಪೂಜೆಗಳು ನಡೆಸಲಾಯಿತು. ಉದ್ಘಾಟಕರು ವಿದ್ವಾನ್ ವೇದಾಧ್ಯಾಯಿ ಶ್ರೀ ವಿಶ್ವನಾಥ ಶರ್ಮ, ಅಧ್ಯಕ್ಷತೆ ಶ್ರೀ ಪಿ.ಎ. ಕುಮಾರಸ್ವಾಮಿ ಆಚಾರ್ಯ, ಅಧ್ಯಕ್ಷರು ಶ್ರೀ ವಿಶ್ವಕರ್ಮ ಬ್ರಾಹ್ಮಣ ಸೇವಾ ಸಮಿತಿ ರಿ ಕಳಸ, ಶ್ರೀ ಟಿ ರುದ್ರಯ್ಯ ಆಚಾರ್ಯ, ಗೌರವಾಧ್ಯಕ್ಷರು ಶ್ರೀ ವಿಶ್ವಕರ್ಮ ಬ್ರಾಹ್ಮಣ ಸೇವಾ ಸಮಿತಿ ಮತ್ತು ಶ್ರೀಮತಿ ಉಷಾ ಕುಮಾರಸ್ವಾಮಿ.
ಶ್ರೀ ಗಾಯತ್ರಿ ಮಹಿಳಾ ಮಂಡಳಿ ಕಲ್ಲುಬಾವಿ, ಶ್ರೀಮತಿ ಪ್ರೇಮ ಸುಬ್ರಹ್ಮಣ್ಯ ಆಚಾರ್ಯ, ಅಧ್ಯಕ್ಷರು ಗಾಯತ್ರಿ ಮಹಿಳಾ ಮಂಡಳಿ ಕಲ್ಲುಬಾವಿ ಹಾಗೂ ಎಲ್ಲಾ ಈ ಸಂಘದ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.